ಸಾಧು ಸಂತರು ಮಹಾತ್ಮರು ಮಾಡಿರ್ತಕ್ಕಂಥ ಸಂಕಲ್ಪ ವ್ಯರ್ಥ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಯಾವುದಪ್ಪ ಅಂತಂದ್ರೆ ಈ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು.
ಪ್ರತಿ ವರ್ಷ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಮುತ್ತಿನಕಂತಿ ಮಠದಿಂದ ಬಹಳ ವೈಭವಪೂರ್ವಕವಾಗಿ ನಡೀತಾ ಬಂದದ. ಇವತ್ತು ನವರಾತ್ರಿ ಉತ್ಸವ ಅಂತಂದ್ರ ನಮ್ಮ ಭಾರತ ದೇಶದೊಳಗೆ ಬಹಳ ವಿಶಿಷ್ಟತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ನಾನು ಇವತ್ತೇನಾದ್ರೂ ಇವತ್ತು ಓಲೆ ಮಠಕ್ಕ ಒಂದು ಮಾತು ನೆನಪಿಟ್ಕೋರಿ, ಇವತ್ತು ಓಲೆ ಮಠಕ್ಕೆ ಇವತ್ತಾಗಿ ಬಂದೀನಿ ಅಂತಂದ್ರ ನಮ್ಮ ಪೂರ್ವಾಶ್ರಮದೊಳಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮ ಮಾಡೀನಿ ಅಂತ ತಿಳ್ಕೊಂಡ ಇವತ್ತು ಓಲೆ ಮಠ ನನಗೆ ಸಿಕ್ಕದ ಅಂತ ತಿಳ್ಕೊಂಡು ಬಹಳ ಅಭಿಮಾನದಿಂದ ಹೇಳತ್ತೇನೆ.
ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ವೇದಿಕೆಯನ್ನು ಹಂಚ್ಕೋಬೇಕಾದ್ರೆ ಯಾವ್ದಾದ್ರು ವೇದಿಕೆ ಇತ್ತಪ್ಪ ಅಂತಂದ್ರೆ ಅದು ಮುತ್ತಿನಕಂತಿ ಮಠದ ವೇದಿಕೆ.
ಒಂದಾಗಿರ್ತಕ್ಕಂಥ ಮುತ್ತಿನಕಂತಿ ಹಿರೇಮಠದಲ್ಲಿ ದಸರಾ ಮಹೋತ್ಸವ ನಾಡಹಬ್ಬ ಪ್ರತಿ ವರ್ಷವೂ ಕೂಡ ಬಹಳಷ್ಟು ಸಡಗರ ಸಂಭ್ರಮದಿಂದ ನಡೀತಾ ಬಂದಿದೆ.
ಜಮಖಂಡಿ ಮುತ್ತಿನಕಂತಿ ಹಿರೇಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಉತ್ಸವದ ನಿಮಿತ್ತ ಸದ್ವಿಚಾರ ಸಂಸ್ಕೃತಿಯ ಸಮಾಗಮ ಅಂತಕ್ಕಂಥ ವಿಶೇಷ ವಿಷಯದ ಮೇಲೆ ದಸರಾ ಉತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ
ಹಿರೇಮಠದ ಎಲ್ಲ ಗುರು ಪರಂಪರೆಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ನವರಾತ್ರಿ ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಾರ್ಗದರ್ಶಕ, ಯಾವಾಗಲೂ ಕೂಡ ನನಗ ಮಾರ್ಗದರ್ಶಕ ಗುರುಗಳಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಪೂಜಾರಿ ಅವರಿಗೆ, ನಮ್ಮ ದುಂಡಯ್ಯ ಸ್ವಾಮಿಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಮ್ಮ ಜಮಖಂಡಿಯ ಎಲ್ಲ ಗುರು ಹಿರಿಯರೇ, ಯುವಕ ಮಿತ್ರರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಮುತ್ತಿನಕಂತಿ ಮಠದಿಂದ ಬಹಳ ವೈಭವಪೂರ್ವಕವಾಗಿ ನಡೀತಾ ಬಂದದ. ಇವತ್ತು ನವರಾತ್ರಿ ಉತ್ಸವ ಅಂತಂದ್ರ ನಮ್ಮ ಭಾರತ ದೇಶದೊಳಗೆ ಬಹಳ ವಿಶಿಷ್ಟತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತೇವೆ. ನಾನು ಇವತ್ತೇನಾದ್ರೂ ಇವತ್ತು ಓಲೆ ಮಠಕ್ಕ ಒಂದು ಮಾತು ನೆನಪಿಟ್ಕೋರಿ, ಇವತ್ತು ಓಲೆ ಮಠಕ್ಕೆ ಇವತ್ತಾಗಿ ಬಂದೀನಿ ಅಂತಂದ್ರ ನಮ್ಮ ಪೂರ್ವಾಶ್ರಮದೊಳಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮ ಮಾಡೀನಿ ಅಂತ ತಿಳ್ಕೊಂಡ ಇವತ್ತು ಓಲೆ ಮಠ ನನಗೆ ಸಿಕ್ಕದ ಅಂತ ತಿಳ್ಕೊಂಡು ಬಹಳ ಅಭಿಮಾನದಿಂದ ಹೇಳತ್ತೇನೆ. ನವರಾತ್ರಿ ಒಳಗ ಅದು ಒಂದು ಅದ್ಭುತವಾದ ಶಕ್ತಿ ಐತಿ. ಅದಕ್ಕ ಅಜ್ಜೋರ ಮಾರ್ಗದರ್ಶನದೊಳಗ, ಅಜ್ಜೋರ ಆಶೀರ್ವಾದ ಆಶೀರ್ವಾದದೊಳಗ ಈ ನವರಾತ್ರಿ ಉತ್ಸವ ಜಮಖಂಡಿ ಒಳಗ ಬಹಳ ನ ಭೂತೋ ನ ಭವಿಷ್ಯತಿ ಅನ್ನುವಂಗ ಪ್ರತಿ ವರ್ಷ ಜರುಗ್ತಾ ಬಂದಿದೆ. ಅದಕ್ಕೆ ಈ ವರ್ಷನೂ ಕೂಡ ಬಹಳ ವಿಶೇಷ ವಿಭಿನ್ನವಾಗಿ ಆಚರಿಸ್ಬೇಕಂತ ತಿಳ್ಕೊಂಡ ಅಪ್ಪವರೆಲ್ಲ ಅಜ್ಜೋರ ರೂಪ್ರವೇಶ ಹಾಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಹೆಂಗಾಗೋದಂತಂದ್ರೆ ನಾ ವಿಶೇಷ ನೋಡ್ರಿ, ನೀವು ಒಂದ್ ಅರ್ಥ ಮಾಡ್ಕೋರಿ, ನೀವು ಇಡೀ ಕರ್ನಾಟಕದೊಳಗೆ ಎಟ್ಟು ಊರದಾವು, ಎಟ್ಟು ಊರಾಗ ಎಟ್ಟು ಮಠಗಳದಾವು, ಎಲ್ಲಾ ಮಠಗಳದೊಳಗು ಅಡ್ಡಾಡ್ಕೋತ ಬರ್ರಿ. ಆದ್ರ ಅವ್ರವ್ರ ಮಠದ ಜಾತ್ರೆ ಒಳಗ ಅವ್ರ ಸ್ವಾಮಿಗಳು ಬಿಟ್ಟು ಬೇರೆ ಸ್ವಾಮಿಗಳಲ್ಲಿ ಇರಂಗಿಲ್ಲ. ಅವ್ರ ಭಕ್ತರಾತು ಅವ್ರ ಸ್ವಾಮಿಗಳಾತ. ಆದ್ರ ನಮ್ ಜಮಖಂಡಿ ವಿಶೇಷ, ನಮ್ಮ ಮಠದಾಗ ನಡೆದಾಗ ಅಜ್ಜೋರು ಬರ್ತಾರ, ಅಜ್ಜೋರ್ ಮಠದಾಗ ನಮ್ ಬಂದಾಗ ನಾವು ಹೋಗ್ತೇವೆ. ಇದು ಒಂದು ಅವಿನಾಭಾವ ಸಂಬಂಧ ಐತಲ್ಲ, ಇದು ಶಾಶ್ವತವಾಗಿ ಉಳಿಬೇಕು. ನಾವಂತರೂ ಯಾವಾಗ್ಲೂ ಹಂಗ ಇರ್ತೇವೆ, ನಮ್ ನಿರಾಕ್ ಹಂಗ ಬಿಡ್ರಿ ನೀವು ದಯವಿಟ್ಟು. ಒಟ್ಟ ಈ ಏನಿಲ್ರಿ, ಏನೂ ಇಲ್ಲ, ಒಟ್ಟು ಪ್ರೀತಿಯಿಂದ ಬದುಕುದು ಅಟ್ಟ ಈ ಜಗತ್ತಿನೊಳಗೆ ಏನೂ ಇಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲಿ ಬಂದಾಗ ಅಲ್ಲಿ ದುಡಿಯೋಣ, ಇಲ್ಲಿ ಬಂದಾಗ ಇಲ್ಲಿ ದುಡಿಯೋಣ. ಜಮಖಂಡಿ ಮಠ, ಇವು ಮುತ್ತಿನ ಕಂತಿ ಮಠ ಒಂದ ಓಲೆ ಮಠ ಅಂತಂದ್ರ ಜಮಖಂಡಿ ಎರಡ ಕಣ್ಣು ಅಂತ ತಿಳ್ಕೊಂಡು ಬದುಕ್ ಬಿಡ್ರಿ, ಈ ಎಲ್ಲಾ ಸ ಸುದ್ದ ಆಗ್ತಾವ. ಯಾರಿಗೂ ಏನೋ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಅಜ್ಜವರು ಸಹಿತ ನಾ ತಿಳ್ಕೊಂಡ್ ಬಿಟ್ಟೇನೆ, ನನ್ನ ಮಠಕ್ಕೆ ಬಂದ್ಮೇಲೆ ನನ್ನ ಗುರುಗಳಂತರೂ ಅವ್ರ ಸೇವಾ ಮಾಡೋ ಸೌಭಾಗ್ಯ ಸಿಗ್ಲಿಲ್ಲ, ಅವ್ರ ಜೋಡಿ ಇರುವಂತ ಸೌಭಾಗ್ಯ ನನಗೆ ಸಿಗ್ಲಿಲ್ಲ. ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳ ಜೋಡಿ ನನಗೊಂದು ಆಸೆ ಇತ್ತು, ನಾ ಮೇಲಿನ ಮೇಲೆ ಹೇಳ್ತೀನಿ, ಗುರುಗಳು ಇದ್ದ ಮಠಕ್ಕ ಒಂದ್ ವರ್ಷ ಆದ್ರೂ ಕೂಡ ನಾನು ಆಗ್ಬೇಕು, ಒಟ್ಟು ಗುರುಗಳು ಇದ್ದ ಮಠಕ್ಕೆ ಆಗ್ಬೇಕಂತಿತ್ತು. ಆದ್ರೆ ನನ್ನ ಹಣೆ ಬರದೊಳಗೆ ಅದು ಬರೀಲಿಲ್ಲ. ಗುರುಗಳು ಲಿಂಗೈಕ್ಯ ಆದ್ಮೇಲೆ ನಾನು ಬಂದೆ. ಆದ್ರೆ ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರ ಸ್ವರೂಪದೊಳಗೆ ನಾ ಸುಮ್ಮನೆ ಬಾಯಿಯ ಆಡಂಬರದಿಂದ ಹೇಳತಕ್ಕಂಥ ಮಾತಲ್ಲ, ನನ್ನ ಅಂತರಾಕ್ಷಿಯಿಂದ ಅಂತರಾತ್ಮದಿಂದ ಪ್ರಮಾಣ ಮಾಡಿ ಹೇಳ್ತೇನೆ, ಅಭಿನವ ಕುಮಾರ ಚನ್ನಬಸವ ಸ್ವಾಮಿಗಳನ್ನ ಯಾರ ಸ್ವರೂಪರನ್ನಾಗಿ ನೋಡ್ತೀನಿ ಅಂತಂದ್ರೆ ಅದು ಮುತ್ತಿನ ಕಂತಿ ಪರಮ ಪೂಜ್ಯ ಶಿವಲಿಂಗ ಸ್ವಾಮಿಗಳ ನನಗೆ ಅಭಿನವ ಚನ್ನಬಸವ ಸ್ವಾಮಿಗಳು. ಅವ್ರು ನಾವೊಂದು ಸಣ್ಣ ಕೆಲಸ ಮಾಡಲ್ಲ ನಮ್ಮ ಮಠದ, ಅವ್ರಿಗೆ ಕೇಳಾರೆ ನಾನು ಎಂದೂ ಕೂಡ ಮಾಡೋದಿಲ್ಲ. ಅವರು ಕೂಡ ನನಗೆ ಯಾವಾಗ್ಲೂ ಕೂಡ ಆಶೀರ್ವಾದವನ್ನು ಮಾಡ್ತಿದ್ದ, ಹಿಂಗ್ ಮಾಡಿದ್ರೆ ದೇವ್ರು ಒಳ್ಳೇದಾಗ್ತದ, ಹಿಂಗ್ ಮಾಡಿದ್ರೆ ಹಿಂಗಾಗ್ತದ ಅಂತ ಯಾವಾಗ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರ್ತಾರ. ಅದಕ್ಕೆ ಈ ನವರಾತ್ರಿ ಉತ್ಸವವನ್ನು ಸಹಿತ ಅಜ್ಜವ್ರು ಇಲ್ಲಿ ಕಾರ್ಯಕರ್ತರೇ ಬಂದಾಗ ಏನ್ ಸೇವೆ ಹೊರಸ್ತಾರಲ್ಲ, ಹಂಗೂ ಸಹಿತ ನನಗೊಂದು ಯಾವ್ದಾರ ಸೇವೆ ಹೊರಿಸಿದ್ರೆ ನಾನು ಸೇವಕನಾಗಿ ಈ ನವರಾತ್ರಿ ಉತ್ಸವದೊಳಗೆ ದುಡಿತೀನಿ ಅಂತಕ್ಕಂಥ ಏನ್ ಬೇಕಾ ಸೇವಾ ಹೇಳ ಅಜ್ಜಾರ್ ನಮ್ಮ ಓಲೆ ಮಠದ ಪರವಾಗಿ ಎಲ್ಲಾ ಸೇವನ್ನ ನೀವು ಇಂಥದ್ ಮಾಡತ್ತಂದ್ರೆ ದೇವ್ರು ಈ ತನು ಮನ ಅಟ್ಟಲ್ಲ, ದನದ ಪೂರ್ವಕವಾಗಿ ಹೇಳ ಈ ಸೇವಾ ಮಾಡಂದ್ರು ಕೂಡ ನಾವು ಓಲೆ ಮಠದ ವತಿಯಿಂದ ಆ ಯಾಕಂದ್ರೆ ನಾವು ಒಂದ ಹೇಳ್ಬಿಟ್ಟೇವು, ಆ ಮಠ ಬೇರೆ ಈ ಮಠ ಯಾ ಮಠದ ಹೆಸರು ಬೇರೆ ಅದಾವ, ಆದ್ರೆ ಮಾಡೋ ಕೆಲಸ ಒಂದ. ಇದು ಧರ್ಮ ಉಪದೇಶನ ಮಾಡ್ತದ, ಓಲೆ ಮಠನು ಧರ್ಮ ಉಪದೇಶನ ಮಾಡ್ತದ, ಅದಕ್ಕಿಂತ ಏನಿಲ್ಲ. ಅದಕ್ಕೆ ಅಜ್ಜವ್ರು ಏನ್ ಅಪ್ಪಣೆ ಮಾಡ್ತಾರ ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ಈ ಮಠದೊಳಗೆ ಯಾರು ಜಾತಿ ಮತ ಯಾವ ಪಕ್ಷ ಎಲ್ಲವನ್ನು ಹೊರಗಿಟ್ಟು ಕೇಸಿಂದ ನೀವೆಲ್ಲ ಪಾದರಕ್ಷೆಯನ್ನು ಎಲ್ಲಿ ಬಿಟ್ಟು ಬರ್ತಿರಲ್ಲ, ಈ ಮಠದೊಳಗೆ ಬರ್ಬೇಕಾಗಿತ್ತಂದ್ರೆ ಮಾತ ಪಕ್ಷ ಜಾತಿ ಎಲ್ಲ ಅಲ್ಲೇ ಬಿಟ್ಟು ಬರ್ಬೇಕಂದ್ರ ಮಠಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಐತಿ. ಹಂಗ ನೀವೆಲ್ಲರೂ ಸಹಿತ ನಮ್ಮ ಮಠಗಳಿಂದ ನೀವು ಹೆಗಲಿಗೆ ಹೆಗಲು ಕೊಟ್ಟು ಕಣ್ಣಿಗೆ ಕಂಗಾವಲಾಗಿ ನೀವೆಲ್ಲರೂ ಕೂಡ ನಿಂತ್ಕೊಂಡ್ರೆ ಈ ಕಾರ್ಯಕ್ರಮನೂ ಕೂಡ, ನವರಾತ್ರಿ ಉತ್ಸವ ಕಾರ್ಯಕ್ರಮನೂ ಕೂಡ ನ ಭೂತೋ ನಾವು ಭವಿಷ್ಯತಿ ಅನ್ನುವಂಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡೋಣ ಅಂತಕ್ಕಂಥ ಮಾತು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ನಾ ಅನಿವಾರ್ಯ ಚಿಕ್ಕ ಪಡಸಲ್ಗಿ ಗ್ರಾಮಕ್ಕೆ ಒಂದು ಆಧ್ಯಾತ್ಮ ಪ್ರವಚನ ಇರೋದ್ರಿಂದ ಹೋಗ್ಬೇಕಾಗ್ಯದ, ಅದಕ್ಕೆ ಅನುಮತಿ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಗುರುಗಳ ಹತ್ರ ಅಪ್ಪಣೆ ತಗೊಂಡು ನಾನು ಹೋಗ್ತೀನಿ ಅಂತಕ್ಕಂಥ ಮಾತು ಹೇಳಿ ನಾನು ಒಂದೆರಡು ಮಾತುಗಳು.
ರೈತನ ಕಾಯಕ ಹೇಗೆ ವ್ಯರ್ಥ ಹೋಗೋದಕ್ಕೆ ಸಾಧ್ಯ ಇಲ್ಲವೋ ಹಾಗೆ ಒಬ್ಬ ಸಾಧು ಸಂತರು ಮಹಾತ್ಮರು ಮಾಡಿರ್ತಕ್ಕಂಥ ಸಂಕಲ್ಪ ವ್ಯರ್ಥ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಯಾವುದಪ್ಪ ಅಂತಂದ್ರೆ ಈ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು. ಯಾಕಪ್ಪ ಅಂತಂದ್ರೆ ಇದೇ ಅವರು ಒಂದು ಮಾತು ಸಲಹೆ ಕೊಡ್ಬೇಕಾದ್ರೆ ಮಾತನಾಡಬೇಕು ಒಂದು ಮಾತನ್ನ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ವೇದಿಕೆಯನ್ನು ಹಂಚ್ಕೋಬೇಕಾದ್ರೆ ಯಾವ್ದಾದ್ರು ವೇದಿಕೆ ಇತ್ತಪ್ಪ ಅಂತಂದ್ರೆ ಅದು ಮುತ್ತಿನಕಂತಿ ಮಠದ ವೇದಿಕೆ. ಅಷ್ಟೇ ಅಲ್ಲ ಆತ್ಮೀಯ ಬಂಧುಗಳೇ, ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸಿ ರುದ್ರಾಭಿಷೇಕವನ್ನು ಮಾಡಿಸಿ ಹೋಮವನದೊಳಗೆ ಭಾಗವಹಿಸೋದಕ್ಕೆ ಆಗೋದಿಲ್ಲ ಬಡವರಿಗೆ. ಅಂತ ಬಡವರು ಯಾವುದೇ ರೀತಿಯಾಗಿರ್ತಕ್ಕಂಥ ದಕ್ಷಿಣವನ್ನು ಕೊಡದೇ ಇದ್ರೂ ಸಹ ಅವರು ಇಲ್ಲಿ ಕುಂಕುಮಾರ್ಚನೆ ಒಳಗ, ರುದ್ರಾಭಿಷೇಕದೊಳಗ, ಅದರೊಂದಿಗೆ ಹೋಮ ಹವನಾದಿಗಳೊಳಗೆ ಬಂದು ಭಾಗವಹಿಸಬಹುದು ಅಂತ ಅನ್ನೋದಕ್ಕೆ ಯಾವ್ದಾದ್ರು ಕಾರಣೀಭೂತವಾಗ್ತಕ್ಕಂಥ ಮಠ ಇತ್ತಪ್ಪ ಅಂತಂದ್ರೆ ಅದು ಜಮಖಂಡಿ ಮಠ. ಅಂತ ಮಠದ ವಿಶೇಷತೆಯಲ್ಲಿ ನಾವು ನೀವೆಲ್ಲ ಭಾಗಿಯಾಗಿವಿ ಅಂತಂದ್ರೆ ನಮ್ದೇ ಪೂರ್ವಜನ್ಮ ಸುಕೃತ ಸುಕೃತದ ಫಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈಗ ಗಿರೀಶ್ ಮನಗುಳಿ ಸರ್ ಅವರು ಒಂದೆರಡು ಸಲಹೆ.
ಭಜೆ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ತಾಯಿ ಭುವನೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ. ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಆರಾಧ್ಯ ಗುರುಗಳನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷ ಶ್ರೀಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಜಮಖಂಡಿಯ ಮೂರು ಮಠಗಳಲ್ಲಿ ಒಂದಾಗಿರ್ತಕ್ಕಂಥ ಮುತ್ತಿನಕಂತಿ ಹಿರೇಮಠದಲ್ಲಿ ದಸರಾ ಮಹೋತ್ಸವ ನಾಡ ಹಬ್ಬ ಪ್ರತಿ ವರ್ಷವೂ ಕೂಡ ಬಹಳಷ್ಟು ಸಡಗರ ಸಂಭ್ರಮದಿಂದ ನಡೀತಾ ಬಂದಿದೆ.
ಬಹುಶಃ ಪೀಠದ ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಎರಡು ಸಾವಿರದ ಏಳರಲ್ಲಿ ತಾವೆಲ್ಲ ನಮಗೆ ಮಠದ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಬಹುಶಃ ನಾನು ಅಂದ್ಕೊಂಡೆ ಯಾವತ್ತು ಮಠದ ಜವಾಬ್ದಾರಿ ಅಲ್ಲ, ಸಮಾಜದ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ಹಾಗಾಗಿ ಆ ಜವಾಬ್ದಾರಿಯನ್ನು ನಾವು ಯಾವ ರೀತಿಯಾಗಿ ಸಮಾಜದಲ್ಲಿ ನೆರವೇರಿಸಬೇಕು, ಸಮಾಜವನ್ನು ಯಾವ ರೀತಿಯಾಗಿ ನಾವು ಮುನ್ನಡೆಸಿಕೊಂಡು ಹೋಗಬೇಕು, ಇದೆಲ್ಲವನ್ನೂ ಕೂಡ ಚಿಂತನೆಯನ್ನು ಮಾಡ್ತಾ ಇದಕ್ಕೇನಾದರೂ ಒಂದು ಆಯಾಮವನ್ನು ಹಾಕಬೇಕು ಅಂತ ಹೇಳಿ ವಿಚಾರ ಮಾಡಿ ಎರಡು ಸಾವಿರದ ಏಳರಲ್ಲಿ ಅಧಿಕಾರ ವಹಿಸಿಕೊಂಡ ಮೇಲೆ ಎರಡು ಸಾವಿರದ ಎಂಟರಲ್ಲಿ ಈ ಒಂದು ದಸರಾ ಮಹೋತ್ಸವವನ್ನು ನಾವೆಲ್ಲ ಆಚರಣೆಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಒಂದು ದೇವಿಯ ಒಂದು ಕೃಪೆಯಿಂದ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಹೋಯಿತು. ಅದರ ಜೊತೆಗೆ ಸಮಾಜದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಕೂಡ ಬರಲಿಕ್ಕೆ ಆರಂಭ ಆಯಿತು ಅನ್ನೋದನ್ನು ನಾವಿಲ್ಲಿ ಬಹಳಷ್ಟು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀ ದೇವಿ ಪುರಾಣದ ಜೊತೆಗೆ ಶ್ರೀಮಠದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ದಸರಾ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸಾಧಕರನ್ನು ಕರೆದು ಸಾಧಕರಿಗೆ ಗೌರವವನ್ನು ಕೊಡುವುದು ಒಂದು ಕಡೆ, ಇನ್ನೊಂದು ಸಮಾಜದಲ್ಲಿ ಸೇವಾ ಮಾಡಿ ಬಹಳಷ್ಟು ಜನ, ಯಾಕಂದರೆ ಅದು ನಮ್ಮ ಭಾಗದಲ್ಲಿ ಹೇಳಬೇಕು ಅಂದ್ರೆ ಲೆಕ್ಕ ಇಲ್ಲದಷ್ಟು ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂತಹ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ಒಂದು ಶ್ರೀಮಠದ ಪರವಾಗಿ ಗೌರವವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಒಂದು ಶ್ರೀಮಠದಿಂದ ಸ್ವಲ್ಪ ಪರಿಸರದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಯಾಕಂದರೆ ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಒಂದು ಧ್ಯೇಯ. ಹಾಗಾಗಿ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಕೇವಲ ಶ್ರೀಮಠದ ಜವಾಬ್ದಾರಿ ಅನ್ನೋದು ಅಷ್ಟೇ ಅಲ್ಲ, ಸಮಾಜದ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಅದರಲ್ಲಿ ಶ್ರೀಮಠದಲ್ಲಿಯೂ ಕೂಡ ಇಲ್ಲಿವರೆಗೂ ಕೂಡ ಯಾವ ಜಾತಿ ಮತ ಪಂಥ ಅನ್ನಲಾರ್ದೇನೆ ಎಲ್ಲರನ್ನೂ ಕೂಡ ಒಂದಾಗಿ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇಲು ಕೀಳು ಅನ್ನತಕ್ಕಂಥದ್ದು ಇಲ್ಲ ಮತ್ತು ಬಡವ ಶ್ರೀಮಂತ ಅಂತಕ್ಕದ್ದು ಕೂಡ ಇಲ್ಲ. ಇವತ್ತು ಶ್ರೀಮಠದಲ್ಲಿ ಸಮಾನತೆಯಿಂದ ಎಲ್ಲರಿಗೆ ಗೌರವವನ್ನು ಕೊಡ್ತಾ ಎಲ್ಲರನ್ನೂ ಕೂಡ ಸಮಾನತೆಯಿಂದ ಕಾಣ್ತಾ ಸನ್ಮಾರ್ಗದಲ್ಲಿ ಒಯ್ತಕ್ಕಂಥ ಕೆಲಸ ಶ್ರೀಮಠ ಮಾಡ್ತಿದೆ. ನಾನು ಅನ್ನುತ್ತಾ ಇಲ್ಲ, ನಾನು ಅಂತ ಅನ್ನುತ್ತಾ ಇಲ್ಲ, ಶ್ರೀಮಠ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲ ಪ್ರಸಂಗದಲ್ಲಿ ಅಂತಹ ಕೋವಿಡ್ ಸಂದರ್ಭದಲ್ಲಿ ಹೊರಗೆ ಹೋಗಲಾರ್ದಂಥ ಸಂದರ್ಭದಲ್ಲಿ ನಮ್ಮ ಪ್ರದೀಪ್ ಅವರು ಅದಾರೆ, ಕೆಲವೊಂದಿಷ್ಟು ಜನ ಸಾಕಷ್ಟು ನಮ್ಮ ಜೊತೆಗೆ ಮಾಸ್ಕ್ ವಿತರಣೆ ಆಗಿರ್ಬೋದು, ಜೊತೆಗೆ ಅಲ್ಲಿ ಸ್ಯಾನಿಟೈಸರ್ ಕೊಡೋದು ಇರ್ಬೋದು ಮತ್ತು ಇದರ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸ್ಕೊಳ್ಳೋದು ಇರ್ಬೋದು. ಇಂತಹ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಅದರಲ್ಲಿ ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಾಯ ಸಹಕಾರವನ್ನು ನೀಡಿದ್ದನ್ನು ನಾವು ಇವತ್ತು ಸ್ಮರಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶ ಒಂದು, ನಾವು ಸಾಕಷ್ಟು ನಾನು ಅಜ್ಜರಿಗೆ ಅದನ್ನ ಹೇಳ್ತಾ ಇದ್ದೆ, ನೀವು ಇಷ್ಟೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಹೊರಗೆ ಮಾಡಿ ಬರ್ತೀರಿ, ಮಠದಲ್ಲಿ ಕೂಡ ಯಾಕೆ ಒಂದು ಕಾರ್ಯಕ್ರಮ ನಡಿ ನಡೀಲಿಲ್ಲ ಅಂತ ನಾವು ಸ್ವಲ್ಪ ನಮ್ಮಲ್ಲಿ ಕೊರತೆಗಳು ಇದ್ದು, ಆ ಸಂದರ್ಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ನಡೀತಕ್ಕಂಥ ಒಂದು ದಸರಾ ಮಹೋತ್ಸವ ಶ್ರೀಮಠದಲ್ಲಿ ಅದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಕೈಕೊಂಡಾಗ ತಾವೆಲ್ಲರೂ ಕೂಡ ನಿಂತುಕೊಂಡು ಅದಕ್ಕೆ ನಮಗೆಲ್ಲ ಸಪೋರ್ಟ್ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದೀರಿ. ಇನ್ನೊಂದು ವಿಶೇಷತೆ ಏನು ಶ್ರೀಮಠದಲ್ಲಿ ಅಂತಂದರೆ, ಇವತ್ತು ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಮಾಡಲಿ, ಅದು ಕಾರ್ಯಕ್ರಮದ ರೂಪುರೇಷೆನೇ ನಾವು ಅನ್ಕೊಂಡಿದ್ದು ಬೇರೆ ಆಗಿರುತ್ತೆ, ಅಲ್ಲಿ ಆಗೋದೇ ಬೇರೆ ಆಗಿಬಿಟ್ಟದು. ನಾವು ಸಣ್ಣ ಅಗದಿ ಏನು ಭಾಳ ದೊಡ್ಡದು ಮಾಡಬಾರ್ದಪ್ಪ ಅಂತ ಹೇಳಿ ಅನ್ಕೊಂಡ್ ಅನ್ಕೊಂತನೇ ಇರ್ತೀವಿ. ಅದು ಮಾಡೋದಕ್ಕನ ಅದು ಯಾವ ರೀತಿ ಏನಾಗುತ್ತೋ ಗೊತ್ತಿಲ್ಲ, ಅದು ದೈವ ಶಕ್ತಿ ಏನೋ ಆ ದೇವಿ ಶಕ್ತಿ ಏನೋ ಏನೋ ಬಹಳಷ್ಟು ವಿಶೇಷವಾಗಿ ಕಾರ್ಯಕ್ರಮಗಳು ಕೂಡ ನಡೀತಾ ಬಂದಿದ್ದಾವೆ. ಇನ್ನೊಂದು ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಶ್ರೀಮಠದಿಂದ ನಾವು ಯಾರಿಗೂ ಕೂಡ ಇವತ್ತಿನವರೆಗೂ ಕೂಡ ಯಾವುದಕ್ಕೂ ನಾವು ಕೈ ಚಲ ಚಾಚಕ್ಕೆ ಹೋಗೇ ಇಲ್ಲ, ಏನು ಕೇಳಲಿಕ್ಕೆ ಹೋಗೇ ಇಲ್ಲ. ನಮಗೆ ಕೇಳಲಾರ್ದನ ತಂದು ಕೊಡುವಂಥ ಭಕ್ತರು ಯಾರದಾರ ಅಂತಂದ್ರೆ ನಮ್ಮ ಜಮಖಂಡಿಯ ಎಲ್ಲ ಸದ್ಭಕ್ತರು ಮತ್ತು ಶ್ರೀಮಠದ ಶಿಷ್ಯ ಬಳಗ.
ನಾವು ಏನೂ ಅಂದ್ಕೊಂಡಿರಲಿಲ್ಲ, ಅವರು ಎಲ್ಲ ಸ್ವತಃ ತಾವೇ ಒಂದು ಜವಾಬ್ದಾರಿ ತಗೊಂಡು ಕಾರ್ಯಕ್ರಮವನ್ನು ಏನು ಕಡಿಮೆ ಅಂತ ಹೇಳಿದ್ರೆ ಅದನ್ನು ನಾವೆಲ್ಲ ನಿಂತು ಮಾಡ್ತೀವಿ ಅಂತ ಹೇಳಿ ಇಷ್ಟು ನಮಗೆಲ್ಲ ಸಪೋರ್ಟ್ ಆಗಿ ನಿಂತುಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀರಿ. ಅದರ ಜೊತೆಗೆ ಈ ವರ್ಷದ ಒಂದು ದಸರಾ ಮಹೋತ್ಸವವನ್ನು ಸದ್ವಿಚಾರ ಸಂಸ್ಕೃತಿಯ ಸಮಾಗಮದ ಒಂದು ವಿಷಯ ಇಟ್ಟುಕೊಂಡು, ಯಾಕಂದರೆ ನಮಗೆಲ್ಲ ಗೊತ್ತಿರುವಂಥ ಸ ಒಂದು ವಿಷಯ, ಪ್ರತಿ ಹುಣ್ಣಿಮೆಯೂ ಕೂಡ ನಾವು ಸದ್ವಿಚಾರ ಚಿಂತನೆ ಅಂತೇಳಿ ಕಾರ್ಯಕ್ರಮವನ್ನು ನಾವು ಎರಡು ಸಾವಿರದ ಏನು ಎಂಟರಲ್ಲೇನೆ ಪ್ರಾರಂಭ ಮಾಡಿದ್ವಿ. ಅದನ್ನು ಆವಾಗ ಸಣ್ಣ ಪ್ರಮಾಣದಲ್ಲಿ ಮನೆ ಎಲ್ಲ ನಮ್ಮ ಎಲ್ಲ ಬಳಗ ಕರ್ಕೊಂಡು ಭಜನೆ ಮತ್ತು ಕೀರ್ತನೆ ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಮಾಡ್ಕೊತ ಬಂದಿದ್ದೀವಿ. ಮಠದ ಒಂದು ಕಟ್ಟಡ ಪ್ರಾರಂಭವಾದಂತೆ ಆ ಕೆಲಸವನ್ನು ಹುಣ್ಣಿಮೆ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿದ್ವಿ. ಆದರೆ ಮತ್ತೆ ಈ ಸದ್ಯದ ಪರಿಸ್ಥಿತಿಯೊಳಗೆ ಮತ್ತೆ ನಮ್ಮ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶವನ್ನು ಈ ಒಂದು ಮಠದಲ್ಲಿ ಇರುವುದರಿಂದ ಅದನ್ನು ಕಳೆದ ಎರಡು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ದಸ ಏನು ಹುಣ್ಣಿಮೆ ನಡೀತಕ್ಕಂಥ ಕಾರ್ಯಕ್ರಮ ಕೂಡ ಕೂಡ ತಾವು ಭಾಗಿಗಳಾಗಬೇಕು. ಅದರ ಜೊತೆಗೆ ನಾಳೆ ಬರುವಂತಹ ದಿನಾಂಕ ಇಪ್ಪತ್ತೆರಡರಿಂದ, ಅಂದ್ರೆ ಅಮಾವಾಸ್ಯೆ ಮರುದಿವಸ ಇಪ್ಪತ್ತೆರಡರಿಂದ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಭಾಗದ ಜಗದ್ಗುರು ಆಗಿರ್ತಕ್ಕಂಥ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಕೊನೆಗೆ ಅವರು ಕೂಡ ಆಗಮಿಸಲಿದ್ದು ಮತ್ತು ಹರಗುರು ಚರಮೂರ್ತಿಗಳ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಜಮಖಂಡಿ ಎಲ್ಲ ಸದ್ಭಕ್ತ ಹಿರಿಯರ ಜೊತೆಗೆ ಹಾಗೂ ಶ್ರೀಮಠದ ಎಲ್ಲ ಶಿಷ್ಯ ಬಳಗದ ಜೊತೆಗೆ ಮತ್ತು ಎಲ್ಲ ಮಹಿಳಾ ಸಂಘಗಳ ಒಂದು ಸಹಯೋಗದೊಂದಿಗೆ ಮತ್ತು ವಿಶೇಷವಾಗಿ ನಾವು ಹೇಳಿದ್ವಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಶ್ರೀಮಠದಲ್ಲಿ ಎಲ್ಲ ಭಕ್ತರಿಗೊಂದು ಅವಕಾಶವನ್ನು, ಯಾಕಂದರೆ ನೀವೇ ಸ್ವತಃ ಒಂದು ಮನೆಯಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತಂದರೆ ಸಾಕಷ್ಟು ಖರ್ಚುಗಳಾಗ್ತಿರ್ತವೆ. ಹಾಗಾಗಿ ಅವಕ್ಕೂ ನಾವು ಒಂದು ಕಡಿವಾಣ ಹಾಕಬೇಕು. ಇಲ್ಲೇ ನಮ್ಮ ಮಠದಲ್ಲಿ ಶ್ರೀಮಠದಿಂದ ನಡೀತಕ್ಕಂಥ ಒಂದು ಹೋಮ ಮತ್ತು ರುದ್ರಾಭಿಷೇಕ ಇರ್ಬೋದಲ್ಲಿ ಆ ಒಂದು ಪೂಜೆಯಲ್ಲಿ ಕೂಡ ತಾವೆಲ್ಲ ಬಂದು ಪಾಲ್ಗೊಳ್ಬೋದು. ನಿಮಗೂ ಕೂಡ ಅದು ಅವಕಾಶ ಇರುವುದರಿಂದ ಇನ್ನೊಂದು ವಿಶೇಷ ಏನಂದ್ರೆ, ನವರಾತ್ರಿ ಹಬ್ಬದಲ್ಲಿ ನಾವು ಇಂಥ ಕಾರ್ಯಕ್ರಮದಲ್ಲಿ ದೇವಿಯ ಒಂದು ಅಭಿಷೇಕ ಆಗಿರ್ಬೋದು, ಜೊತೆಗೆ ಹೋಮದಲ್ಲಿ ನಾವು ಪಾಲ್ಗೊಳ್ಳುವುದರಿಂದ ಏನೋ ಒಂದು ಸಂಕಲ್ಪವನ್ನು ನಮಗೂ ಕೂಡ ಒಳ್ಳೆಯದಾಗಲಿ, ಬಂಧುಗಳಿಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ, ಧರ್ಮಕ್ಕೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಅದು ಕೂಡ ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೇವೆ. ಅದಕ್ಕೂ ತಾವೆಲ್ಲ ಹಿರಿಯರು ನಮ್ಮ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದ್ದೀರಿ. ಜೊತೆಗೆ ಕುಂಕುಮಾರ್ಚನೆಯನ್ನು ತಾವೆಲ್ಲ ನೋಡ್ತೀರಿ, ಪ್ರತಿಯೊಂದು ನಮ್ಮ ಶಕ್ತಿ ಪೀಠಗಳಲ್ಲಿ ಕುಂಕುಮಾರ್ಚನೆಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಆ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ನಾವು ಬಳಸುವುದರಿಂದ ಅದರಿಂದ ಏನೋ ನಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ಗುಣ ದೂರ ಆಗ್ಬೋದು. ಇನ್ನೊಂದು ನಮ್ಮಲ್ಲಿ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರ್ಬೋದು. ಅಂತಹ ಒಂದು ಶಕ್ತಿಯು ಕೂಡ ಆ ಕುಂಕುಮದಲ್ಲಿ ಇರುವುದರಿಂದ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಕೂಡ ಶ್ರೀಮಠದಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಕಲಾವಿದರಿಗೇನು ಕಡಿಮೆ ಇಲ್ಲ. ನಾವೆಲ್ಲ ನಮಗೆ ಹೇಳ್ತಾ ಇದ್ರು, ಅವ್ರು ಅಲ್ಲಿಂದ ಕರ್ಕೊಂಬರಿ, ಇಲ್ಲಿಂದ ಕರ್ಕೊಂಬರಿ ಅಂತ ನಮಗೆ ಹೇಳ್ತಾ ಇದ್ರು. ಅವ್ರೇನು ಕರೆಸಿ ಕಾರ್ಯಕ್ರಮ ಮಾಡೋದಕ್ಕಿಂತಲೂ ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಷ್ಟೋ ಕಲಾವಿದರಿದ್ದಾರೆ, ಅವರನ್ನು ಗುರುತಿಸಿ ಅವರಿಗೂ ಕೂಡ ಒಂದು ಜವಾಬ್ದಾರಿಯನ್ನು, ಒಂದು ವೇದಿಕೆಯನ್ನು ಕೊಡತಕ್ಕಂಥ ಕೆಲಸವನ್ನ ಶ್ರೀಮಠ ಮಾಡ್ಕೊಂಡು ಬಂದಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನು ಮಾಡ್ತಾ, ಮತ್ತು ಸಕಲ ಸದ್ಭಕ್ತರು ಕೂಡ ಶ್ರೀಮಠದ ಒಂದು ಏಳಿಗೆಗಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ಸೇವಾದಾನಿಗಳಿಗೂ ಕೂಡ ಶ್ರೀಮಠದಿಂದ ಒಂದು ಸನ್ಮಾನವನ್ನು, ಗೌರವವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಇದೇ ಒಂದು ಕಾರ್ಯಕ್ರಮದಲ್ಲಿ ಜರುಗುವುದರಿಂದ.